ಆತ್ಮೀಯರಿಗೆ ಜ್ಯೋತಿಷ್ಪಥ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಜಿತ್ ಕಾರಂತ್. ಜೂನ್ ತಿಂಗಳಿನಲ್ಲಿ ಮೇಷರಾಶಿಯವರ ಸ್ಥಿತಿಗತಿಗಳು ಹೇಗಿರುತ್ತೆ ಇದನ್ನು ತಿಳಿದುಕೊಳ್ಳುವ ಒಂದು ಸಣ್ಣ ಪ್ರಯತ್ನ. ಕಾರಣ ಏನು ಅಂದರೆ, ಇದುವರೆಗೆ ದ್ವಿತೀಯ ಸ್ಥಾನದಲ್ಲಿದ್ದಂತಹ ಗುರು ತಾನು ತೃತೀಯ ಸ್ಥಾನವನ್ನು ಪ್ರವೇಶ ಮಾಡಿದ್ದಾನೆ. ಹಾಗೆ ಸಾಡೆ ಸಾತಿನ ಪ್ರಾರಂಭದ ಹಂತದಲ್ಲಿ ನೀವಿದ್ದೀರಿ, ಅಂದರೆ ವ್ಯಯದಲ್ಲಿ ಶನಿ ಇದ್ದಾನೆ, ಆದರೆ ಅತ್ಯಧಿಕ ಲಾಭಸ್ಥಾನದಲ್ಲಿ ರಾಹು ಇದ್ದಾನೆ. ಇದಕ್ಕೆ ಪೂರಕವಾಗಿ ಇದುವರೆಗೆ ಸುಖಸ್ಥಾನದಲ್ಲಿದ್ದಂತಹ ಅಂಗಾರಕ ಪಂಚಮ ಸ್ಥಾನವನ್ನು ಪ್ರವೇಶ ಮಾಡ್ತಾನೆ ಇದೇ ಜೂನ್ ತಿಂಗಳಿನಲ್ಲಿ. ಹಾಗಾಗಿ ಈ ಎಲ್ಲ ಗ್ರಹಗಳ ಕೂಟದಿಂದ ನಿಮ್ಮ ರಾಶಿಯ ಮೇಲೆ ಆಗಬಹುದಾದ ಪರಿಣಾಮಗಳೇನು ಮತ್ತು ಫಲಿತಾಂಶಗಳೇನು, ಅದಕ್ಕೆ ಬೇಕಾದ ಪರಿಹಾರ ಏನು, ಇದನ್ನು ನೋಡುವುದಾದರೆ, ಪಂಚಮದ ಅಂಗಾರಕನ ಕಾರಣದಿಂದ ಮಕ್ಕಳಿಗೆ ಸಂಬಂಧಪಟ್ಟ ಹಾಗೆ ಅನೇಕ ದೋಷಗಳು ಉಂಟಾಗಬಹುದು ಅಥವಾ ಮಕ್ಕಳಿಂದ ಅನೇಕ ಚಿಂತೆ ಉಂಟಾಗಬಹುದು. ಈಗ ಮಕ್ಕಳಿಲ್ಲ ಎನ್ನುವಂತಹ ಚಿಂತೆ ಒಂದಾದರೆ, ಇರುವ ಮಕ್ಕಳಿಂದಲೇ ಒಂದಷ್ಟು ಚಿಂತೆಯು ಸಾಧ್ಯತೆ ಇದೆ. ಇನ್ನು ಇದ್ದಕ್ಕಿದ್ದ ಹಾಗೆ ನಿಮ್ಮ ಆತ್ಮೀಯರು ಅಂತ ಅನಿಸಿಕೊಂಡವರೆಲ್ಲ ಶತ್ರುಗಳು ಆಗುವಂತಹ ಸಾಧ್ಯತೆ ಇದೆ. ಮತ್ತು ರೋಗ ಬಾಧೆಯು ಕೂಡ ಸ್ವಲ್ಪ ಮಟ್ಟಿಗೆ ಕಾಣಿಸಬಹುದು. ಅದರಲ್ಲಿಯೂ ಗಮನಿಸಬೇಕಾದ್ದು ತಲೆಗೆ ಸಂಬಂಧಪಟ್ಟ ಹಾಗೆ ವೇದನೆ ಎನ್ನುವಂಥದ್ದು ಇರುತ್ತೆ. ಇನ್ನು ಹೊರಗಿನಿಂದ ನಿಮಗೆ ಯಾರು ಏನು ಅಂತ ಗೊತ್ತಿಲ್ಲ, ಆದರೆ ಕೆಲವು ದುಷ್ಟ ಜನರ ಸಂಸರ್ಗ ನಿಮಗೆ ಉಂಟಾಗುವಂತಹ ಸಾಧ್ಯತೆಗಳಿದೆ. ಇದರ ಜೊತೆಯಲ್ಲಿ ಸ್ಥಾನಭ್ರಂಶ ಮತ್ತು ಕಾರ್ಯಹಾನಿ ಎನ್ನುವಂತಹ ಯೋಗಗಳು. ಇನ್ನು ಎಚ್ಚರಿಕೆಯಿಂದ ಇರಬೇಕಾದ್ದು ಯಾವುದು ಮೇಷರಾಶಿಯವರು ಅಂತ ಹೇಳಿದರೆ, ಸಹೋದರರಲ್ಲಿ ಯಾವುದಾದ್ರೂ ಭಿನ್ನಾಭಿಪ್ರಾಯಗಳಿದ್ದರೆ, ಯಾವುದಾದ್ರೂ ವ್ಯಾಜ್ಯಗಳಿದ್ದರೆ ಅವುಗಳನ್ನು ಪರಿಹಾರ ಮಾಡುವುದಕ್ಕಾಗಲಿ ಮಾತಾಡುವುದಕ್ಕಾಗಲಿ ಇದು ಸಕಾಲ ಖಂಡಿತ ಅಲ್ಲ. ಹಾಗಾಗಿ ಸರಿಸುಮಾರಾಗಿ 1.5 ತಿಂಗಳುಗಳ ಕಾಲ ಇದನ್ನು ಮುಂದೆ ಹಾಕಿ ಅಂತ ಹೇಳುವುದಕ್ಕೆ ನಾನು ಬಯಸ್ತೇನೆ. ಇನ್ನು ಪಂಚಮದಲ್ಲಿಯೇ ಕುಜ ಮತ್ತು ಕೇತು ಒಟ್ಟಾಗ್ತಾ ಇದ್ದಾರೆ. ಸ್ಫೋಟಕ ಗ್ರಹವಾದಂತಹ ಕುಜ ಮತ್ತು ಕೇತು ಇವರ ಸಮಾಗಮ ಆಗಿದೆ. ಇದರ ಕಾರಣದಿಂದ ಶೋಕ ಉಂಟಾಗುತ್ತೆ ಮತ್ತು ಉದರದಲ್ಲಿ ವ್ಯಾಧಿ ಉಂಟಾಗಬಹುದು. ಇನ್ನು ಸಾಡೆ ಸಾತಿನ ಅನುಭವ ಅಂತ ಹೇಳಿದರೆ ಎಲ್ಲ ಕಡೆ ಅವಮಾನದ ಒಂದು ಸ್ಥಿತಿಗತಿ ಬಂದೊದಗಬಹುದು. ಇನ್ನು ದುಸ್ವಪ್ನ ಪೀಡೆ ಮತ್ತು ನಿದ್ರಾಹೀನತೆ ನಿಮ್ಮನ್ನು ಆವರಿಸಬಹುದು. ಆದರೆ ಸಂತೋಷದ ಕ್ಷಣಗಳಿಲ್ಲವೇ ಅಂತ ಕೇಳಿದರೆ ಖಂಡಿತವಾಗಿಯೂ ಇದೆ. ಎಲ್ಲ ವಿಷಯ ಭೋಗವನ್ನು ನೀವು ಅನುಭವಿಸ್ತೀರಿ. ಕಾರಣ ಜನ್ಮದಲ್ಲಿಯೇ ಶುಕ್ರ ಇದ್ದಾನೆ, ಹಾಗೆ ಸಪ್ತಮದಲ್ಲಿ ಚಂದ್ರ ಇದ್ದಾನೆ. ಇದರ ಕಾರಣದಿಂದ ಶತ್ರುನಾಶ ಮತ್ತು ಧನಾಗಮ, ಸ್ತ್ರೀ ಸುಖ ಇದನ್ನು ನೀವು ಅನುಭವಿಸ್ತೀರಿ. ಆದರೆ ಇದಕ್ಕಿಂತ ವಿಶೇಷವಾಗಿ ಲಾಭಸ್ಥಾನದಲ್ಲಿರುವಂತಹ ರಾಹು ನಿಮಗೆ ಅಧಿಕ ಲಾಭವನ್ನು ಉಂಟು ಮಾಡ್ತಾನೆ. ಈ ರೀತಿಯಾಗಿ ಮೇಷರಾಶಿಯವರ ಶುಭಾಶುಭ ಫಲಗಳು ಇವೆ. ಹಾಗಾದರೆ ಇರುವ ಅಶುಭ ಫಲ ನಿವಾರಣೆಗೆ ಏನನ್ನು ಮಾಡಬೇಕು ಅಂತ ಹೇಳಿದರೆ, ಭದ್ರಕಾಳಿಯ ಆರಾಧನೆ ಮತ್ತು ಚಾಮುಂಡ ಆರಾಧನೆ. ಸಾಧ್ಯ ಇದ್ದವರು ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಹೋಗಿ ಶ್ರೀ ಚಾಮುಂಡೇಶ್ವರಿ ಸಂದರ್ಶನವನ್ನು ಮಾಡಿ ಅಂತ ಹೇಳುವುದಕ್ಕೆ ಬಯಸ್ತೇನೆ.
ಇನ್ನು ಮನೆಯಲ್ಲಿಯೇ ಮಾಡಬಹುದಾದ ಪರಿಹಾರ ಅಂದರೆ ವಿಶೇಷವಾಗಿ ಜಯಂತಿ ಮಂಗಲಾಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾಧಾತ್ರಿ ಸ್ವಾಹ ಸ್ವಧಾ ನಮೋಸ್ತುತೆ. ಈ ಭದ್ರಕಾಳಿಯ ಮಂತ್ರಾನುಷ್ಠಾನವನ್ನು ಮಾಡುವುದರಿಂದ ಮೇಷರಾಶಿಯವರು ಜೂನ್ ತಿಂಗಳಿನಲ್ಲಿ ಅತ್ಯಂತ ಶ್ರೇಯಸ್ಸನ್ನು ಪಡೆಯುತ್ತೀರಿ. ಆತ್ಮೀಯರೇ, ನಾನು ಒಂದು ವಿಷಯವನ್ನು ಹೇಳುವುದಕ್ಕೆ ಬಯಸ್ತೇನೆ. ಈ ಫಲಗಳನ್ನು ಮತ್ತು ಪರಿಹಾರಗಳನ್ನು ನಾನು ಹೇಳುವಾಗ ನಾನು ಗಮನಿಸ್ತಾ ಇರುವುದು ಇದು ಗೋಚಾರ ಫಲ ಕೇವಲ 100ರಲ್ಲಿ 30 ಭಾಗ ಮಾತ್ರ. ಇನ್ನು 70 ಭಾಗ ನಿಮ್ಮ ಜಾತಕದ ಯೋಗಾವಳಿ ಮತ್ತು ದಶಾಭುಕ್ತಿಯ ಕಾಲಫಲವನ್ನು ಅವಲಂಬಿಸಿರುತ್ತೆ. ಆದ್ದರಿಂದ ಯಾಕೆಂದರೆ ನೋಡುಗರು, ವೀಕ್ಷಕರು, ಕೇಳುಗರು ಒಂದಷ್ಟು ಜನ ಕಾಮೆಂಟ್ಗಳನ್ನು ಮಾಡ್ತಾರೆ, ಇದು ಯಾವುದೂ ನಡೀಲಿಲ್ಲ ಅಥವಾ ಬರೀ ಕೆಟ್ಟದ್ದನ್ನೇ ಹೇಳಿದ್ದೀರಿ ಇತ್ಯಾದಿ ಇತ್ಯಾದಿ. ಆದರೆ ಇಲ್ಲಿ ಹಾಗಲ್ಲ, ನಾನೇ ಹೇಳ್ತಾ ಇರುವಂಥದ್ದು ಗೋಚಾರ ಫಲ, ಇದರ ಗಮನ ನಿಮಗೆ ಇರಲಿ ಎನ್ನುವುದಾಗಿ ಹೇಳ್ತಾ ಭದ್ರಕಾಳಿಯ ಆರಾಧನೆಯಿಂದ ಮೇಷರಾಶಿಯವರು ಶುಭವನ್ನು ಕಾಣಿರಿ ಎನ್ನುವುದಾಗಿ ಹಾರೈಸ್ತೇನೆ. ಧನ್ಯವಾದಗಳು.